ಇವತ್ತು ಸರ್ಕಾರ ರೈತರಂದರೆ ಇವತ್ತು ದೇಶದ ಬೆನ್ನೆಲುಬು ಅಂತ ಹೇಳಿ ಕರೆಯುವಂಥ ಸರ್ಕಾರಗಳು ಇವತ್ತು ಒಬ್ಬ ಬಡ ರೈತರಿಗೆ ಅನ್ಯಾಯ ಮಾಡಲಿಕ್ಕೆ ಹೊರಟಿದೆ ಅಂದರೆ ಅದು ತುಂಬ ನೋವಿನ ಸಂಗತಿ ಇದೆ. ಆಳಂದ್ ತಾಲೂಕಿನ ಬೋಧನ್ ಗ್ರಾಮದ ಒಬ್ಬ ರೈತ ಪರಮೇಶ್ವರ್ ವಾರದ ಅನ್ನುವ ರೈತನ ಹೊಲಕ್ಕೆ ಹೋಗುವಂಥ ದಾರಿ, ಬಂಡಿ ದಾರಿಯಲ್ಲಿ ಇವತ್ತು ಸಣ್ಣ ನೀರಾವರಿ ಇಲಾಖೆ ವತಿಯಿಂದ ಸೈಡ್ ವಾಲನ್ನು ನಿರ್ಮಾಣ ಮಾಡಿ ಈ ಒಟ್ಟಾರೆಯಾಗಿ ಆ ಬಡ ರೈತನಿಗೆ ಇವತ್ತು 4 ವರ್ಷದಿಂದ ಸತತವಾಗಿ ಆ ಬಡ ರೈತ ಇವತ್ತು ತಹಸೀಲ್ದಾರ್ ಆಗಿರ್ಬೋದು, ಜಿಲ್ಲಾಧಿಕಾರಿಗಳಾಗಿರ್ಬೋದು, AC ಆಗಿರ್ಬೋದು, ಅಥವಾ ಸಂಬಂಧಪಟ್ಟಂಥ MLA ಆಗಿರ್ಬೋದು, ಸಂಬಂಧಪಟ್ಟಂಥ ಮೈನರ್ ಇರಿಗೇಷನ್ ಡಿಪಾರ್ಟ್ಮೆಂಟ್ ಆಗಿರ್ಬೋದು, ಎಲ್ಲ ಕಚೇರಿಗಳಿಗೂ ಅಲ್ದಾಡಲು ಇವತ್ತು ಬೇಸತ್ತು ಹೋಗಿದ್ದಾನೆ. ಯಾಕಂದರೆ ಇವತ್ತು ಸುಮಾರು 4 ವರ್ಷದಿಂದ ಆ ಒಬ್ಬ ರೈತನ ಹೊಲಕ್ಕೆ ಇವತ್ತು ಒಂದು ಎತ್ತಿನ ಬಂಡಿ ಹೋಗ್ಲಿಕ್ಕೆ ರೆಡಿ ಇಲ್ಲ, ಒಂದು ಟ್ರ್ಯಾಕ್ಟರ್ ಹೋಗ್ಲಿಕ್ಕೆ ರೆಡಿ ಇಲ್ಲ. ಇವತ್ತು ರೈತರಿಗಾಗಿರುವಂಥ ಸರ್ಕಾರಗಳು ರೈತರ ವಿರುದ್ಧವೇ ಕೆಲಸ ಮಾಡ್ತಾ ಇರೋದು ಇವತ್ತು ವಿಷಾದನೀಯವಾಗಿದೆ. ಆ ಕಾರಣಕ್ಕಾಗಿ ಇವತ್ತು ನಾನು ಆಗ್ರಹವನ್ನು ಮಾಡ್ತಾ ಇದ್ದೀನಿ, ಇವತ್ತು ಅವೈಜ್ಞಾನಿಕವಾಗಿ ಮತ್ತು ಏನು ಕಳಪೆ ಮಟ್ಟದ ಕಾಮಗಾರಿ ಮಾಡಿ ಇವತ್ತು ಆ ಏನು ಸರ್ವೆ ನಂಬರ್ 100ಕ್ಕೆ ಹೋಗುವಂಥ ದಾರಿ ಮಧ್ಯದಲ್ಲಿ ಏನು ಸೈಡ್ ವಾಲನ್ನು ನಿರ್ಮಾಣ ಮಾಡಿದ್ದಾರೆ MI ಅವರು, ಅದನ್ನು ತೆರವುಗೊಳಿಸಬೇಕು. ತೆರವುಗೊಳಿಸಿ ಸಂಬಂಧಪಟ್ಟಂಥ ಏನು ಅಧಿಕಾರಿಗಳದಾರ, ಆ MI ಅಧಿಕಾರಿಗಳು ಮತ್ತು ಕಾಂಟ್ರಾಕ್ಟರ್ ಯಾರಿದಾರ ಅವ್ರ ಮೇಲೆ ಕೇಸನ್ನು ದಾಖಲೆ ಮಾಡಬೇಕು. ಯಾಕಂದರೆ ಒಂದು ಕಡೆ ಸರ್ಕಾರದ ಬೊಕ್ಕಸಕ್ಕೆ ನಷ್ಟ ಮಾಡ್ತಾ ಇದ್ದಾರೆ ಇವತ್ತು 50 ಲಕ್ಷ ರೂಪಾಯಿ. ಈ ಮತ್ತೊಂದು ಕಡೆ ಏನದ, ಇವತ್ತು ಬಡ ರೈತರ ಹೊಟ್ಟೆ ಮೇಲೆ ಹೊಡೆಯುವಂಥ ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ಇಂಥವ್ರ ಮೇಲೆ ಕ್ರಿಮಿನಲ್ ಕೇಸ್ಗಳನ್ನು ದರ್ಜ್ ಮಾಡಬೇಕು, ಅವರಿಗೆ ಜೈಲಿಗೆ ಹಾಕುವಂಥ ಕೆಲಸ ನಿಟ್ಟಿನಲ್ಲಿ ಕೆಲಸ ಆಗಬೇಕು. ಜೊತೆಗೆ ಏನದ, ಈ ಬಡ ರೈತರಿಗೆ 4 ವರ್ಷದಿಂದ ಏನು ಇವತ್ತು ಸಂಬಂಧಪಟ್ಟಂಥ ತಹಸೀಲ್ದಾರ್ ಆಗಿರ್ಬೋದು, MLA ಆಗಿರ್ಬೋದು, ಜಿಲ್ಲಾಡಳಿತ ಆಗಿರ್ಬೋದು, ಅಥವಾ MI department ಆಗಿರ್ಬೋದು, ಇವರೆಲ್ಲರೂ ಸೇರಿ ಏನು ಹರಾಸ್ಮೆಂಟ್ ಮಾಡಿದಾರ, ಇವರಿಗೆ ಮಾನಸಿಕವಾಗಿ ಕಿರುಕುಳವನ್ನು ಕೊಟ್ಟಿದ್ದಾರೆ, ಇವತ್ತು ಅವರು ಆರ್ಥಿಕವಾಗಿ ಕುಗ್ಗಿದಾರ, ಇಂಥವರಿಗೆ ನ್ಯಾಯವನ್ನು ಒದಗಿಸಿಕೊಡಬೇಕು ಸರ್ಕಾರ. ಈ ಕೂಡಲೇ ಜಿಲ್ಲಾಡಳಿತ ಎಚ್ಚೆತ್ತುಕೊಂಡು ಇದರ ವಿರುದ್ಧ ಸೂಕ್ತವಾದಂಥ ಕ್ರಮ ಕೈಗೊಂಡು ಪರಮೇಶ್ವರ್ ವಾರದವರಿಗೆ ನ್ಯಾಯ ಒದಗಿಸಿಕೊಟ್ಟು ಆ ರಸ್ತೆಯಲ್ಲಿ ಮಧ್ಯದಲ್ಲಿರುವಂಥ ಏನು ಸೈಡ್ ವಾಲ್ ಇದೆ ಅದನ್ನು ತೆರವುಗೊಳಿಸ್ಬೇಕಂತೇಳಿ ನಾವು ಈ ಮೂಲಕ ಈ ರೈತರ ಮೂಲಕ ನಾನು ಆಗ್ರಹವನ್ನು ಮಾಡ್ತಾ ಇದ್ದೀನಿ.
ಸರ್, ಅದು ಸರ್ ಅದೇ ಅದೇ ಬ್ರಿಡ್ಜ್
ಎಲ್ಲ ಅವರು ಯಾವುದೋ ಒಬ್ಬರ ಸರ್ವೆ ನಂಬರ್ 87ರಲ್ಲಿ ಬ್ರಿಡ್ಜ್ ಕಮ್ ಬ್ಯಾರೇಜನ್ನು ಮಾಡಿ ಅದು ಬೋಧನ್ ಟು ಗುಂಜಬಬಲಾದ ರಸ್ತೆ ಕನೆಕ್ಟಿವಿಟಿ ಮಾಡ್ತೀವಿ ಅಂತೇಳಿ ಸುಳ್ಳನ್ನು ಹೇಳಿ ಬಿಲ್ ಎತ್ತಿ ಹಾಕುವಂಥ ಕೆಲಸವನ್ನು ಮಾಡಿದ್ದಾರೆ. ಅದಕ್ಕೆ ಸಂಬಂಧಪಟ್ಟಂಥ MLA ಅವರ ಸಪೋರ್ಟ್ ಫುಲ್ ಸಪೋರ್ಟ್ ಇದೆ ಅದಕ್ಕೆ. ಯಾಕಂದರೆ ಇವತ್ತು ಅವರು ಸ್ವತಃ ಅವರ ಕಾಮಗಾರಿಯನ್ನು ಅವರೇ ಇಟ್ಕೊಂಡು ಬಂದಂಥ ಕಾಮಗಾರಿ ಅದು. ಬಸವರಾಜ ಮತ್ತಿಮೂಡ ಅವರು ಪ್ಯಾಕೇಜನ್ನು ಇಟ್ಕೊಂಡು ಬಂದಂಥ ಕಾಮಗಾರಿಯಲ್ಲಿ ಅವೈಜ್ಞಾನಿಕ ಮತ್ತು ಕಳಪೆ ಮಟ್ಟದ ಕಾಮಗಾರಿಯನ್ನು ಮಾಡಿದ್ರು ಕೂಡ ಇದುವರೆಗೂ ಸಂಬಂಧಪಟ್ಟಂಥ ಅಧಿಕಾರಿಗಳ ಮೇಲಾಗಲಿ, ಸಂಬಂಧಪಟ್ಟಂಥ ಕಾಂಟ್ರಾಕ್ಟರ್ಗಳ ಮೇಲಾಗಲಿ ಯಾವುದೇ ಕ್ರಮ ಕೈಗೊಂಡಿಲ್ಲ. ಈಗಾಗಲೇ ಮಾಧ್ಯಮಗಳಲ್ಲಿ ಹಲವಾರು ಬಾರಿ ವರದಿ ಆಯ್ತು ಅದರ ಬಗ್ಗೆದಾಗ, ಅವೈಜ್ಞಾನಿಕ ಇದೆ, ಕಳಪೆ ಮಟ್ಟದಿದೆ ಅಂತೇಳಿ. ಆದರೂ ಕೂಡ ಆ್ಯಕ್ಷನ್ ತೊಗೊಂಡಿಲ್ಲ. ಅಟ್ಲೀಸ್ಟ್ ಸರ್ಕಾರಕ್ಕೆ ಅನ್ಯ ಸರ್ಕಾರದ ಬೊಕ್ಕಸಕ್ಕೆ ನಷ್ಟ ಆದರೂ ಕೂಡ ಪರವಾಗಿಲ್ಲ, ಈ ರೈತಗಾದರೂ ಅನ್ಯಾಯ ಸಿಗಲಿ ಅನ್ನೋದು ನಮ್ಮ ಆಸೆ ಇದೆ ಅಷ್ಟೇ.
ಹಾಂ, ಹೇಳ್ರಿ.
ನಮಸ್ಕಾರ ಸರ್. ಆಳಂದ ತಾಲೂಕಿನ ಪರಮೇಶ್ವರ ಬೋಧನ ಗ್ರಾಮದವರು. ನನಗೆ 4 ಎಕರೆ ಜಮೀನು. ನನ್ನ ದಾರಿಯಾಗ ಹೊಲಕ್ಕೆ ಹೋಗೋ ಹಾದ್ಯಾಗ ನನ್ನ 99 ಅವರು ಮತ್ತು MI ಆಫೀಸವರು ಕೂಡಿ ಬಂಡಿ ಹೊಲಕ್ಕೆ ಹೋಗೋ ಹಾದ್ಯಾಗ ಸೈಡ್ ಹೊಲ ನಿರ್ಮಾಣ ಮಾಡಿದ್ದಾರೆ. ನಮಗೆ ಭಾಳ ತಕ್ಲೀಫ್ ಆಗ್ತಾಯಿದೆ. 4 ವರ್ಷದಿಂದ MI office ಸಂಬಂಧಪಟ್ಟ ಅಧಿಕಾರಿಗಳಿಗೂ MLA ಸಾಹೇಬರು ಎಲ್ಲ ಮನವಿ ಪತ್ರವನ್ನು ಕೊಟ್ಟಿದ್ದೇನೆ. ಆದರೆ ನನಗೆ ಯಾರೂ ನ್ಯಾಯ ಕೊಟ್ಟಿಲ್ಲ. ಸುದ್ದಿಗೋಷ್ಠಿಯಲ್ಲಿ ಬಂದರೆ ನಮ್ಗೆ ನ್ಯಾಯ ಸಿಗುತ್ತೆ. ನಾವು ನಿಮ್ಮಲ್ಲಿ ಬಂದು ನಮ್ಗೆ ದಯಮಾಡಿ ನ್ಯಾಯ ಇಸ್ಕೊಡ್ರಿ ಸರ್. ಇದೇ ಅಷ್ಟು ಹೇಳೋದು ನಿಮ್ಗೆ ಮುಗಿಸ್ತೇನೆ.
ಏನಾಗ್ಯದ್ರಿ? ಯಾಕೆ ಅದರದಿಂದ ಏನು ನಿಮ್ಗೆ ತೊಂದರೆ ಆಗ್ತದೆ? ನೀರು ಬರ್ತಾ ಇದಾವಲ್ಲ ಅಲ್ಲಿ?
ನಮ್ಮ ಹೊಲ ನೀರು ಬರ್ತಾ ಬಂದ್ರೆ ಭೀ ದಾರಿ ಅದಲ್ಲ ರೀ ಸರ್. ನನಗೆ 21 ಫೀಟ್ ದಾರಿ ಐತಿ ನನಗೆ ರೀ.
ಹ್ಞೂ
ಊರು ನಕಾಶೆ ಐತ್ರಿ, ತಹಸೀಲ್ದಾರ್ ಆದೇಶ ಐತಿ, ಸರ್ವೇದ ಕಾಪಿ ಐತ್ರಿ. ಆ ಪ್ರಕಾರ ಕೇಳ್ತಾ ಇದ್ದೀನಿ ನಾನು, ಮತ್ತೊಬ್ರದ್ದೇನು ಕೇಳ್ತಾ ಇಲ್ಲ. ನಾನು ಹೊಲಕ್ಕೆ ಹೋಗಿ ನನಗೆ ಅದೇ ನಾ ಕೇಳ್ತಾ ಇರೋದು ಸರ್.
ಹ್ಞೂ ಹ್ಞೂ
ಹಾಂ ರೀ.
ಈಗೇನದು ಹಾದಿ ಬಂದಾಗ್ಯದ ರೀ?
ಹಾಂ, ಬಂದಾಗ್ಯದ ಸರ್. ಹಾಂ ರೀ, ಹೊಲಕ್ಕೆ ಬರಲ್ಲ, ನಮ್ಮ ಬೋರ್ ಖರಾಬ್ ಆಗ್ಯದ, ಬೋರ್ ಗಾಡಿ ಬರ್ತಾ ಇಲ್ಲ ರೀ. ರಾಶಿ ತರ್ಲಕ್ಕೆ ಭಾಳ ತಕ್ಲೀಫ್ ಅದ ರೀ. ಹಾಂ ರೀ.
ಈಗ ಮಾಡಾಳ. ಹ್ಞೂ ಸರ್. ಈಗ ಅದು ಏನು ವರ್ಕ್ ಮಾಡ್ತಾಯಿದ್ರು, ಕೆಲಸ ಮಾಡ್ತಾಯಿದ್ರಲ್ಲ, ಆ ಟೈಮಲ್ಲಿ ನೀವು ಅಬ್ಜೆಕ್ಷನ್ ಯಾಕೆ ಮಾಡಿಲ್ಲ? ನಿಂದ್ರಿಸ್ಬೇಕಿತ್ತಲ್ಲ.
ಎಲ್ಲರಿಗೂ ಮಾಡಿದ್ದೇನೆ ಸರ್.
ಹ್ಞೂ
ಎಲ್ಲರಿಗೂ ಮಾಡೀನಿ ರೀ. ಪೊಲೀಸ್ ಸ್ಟೇಷನ್ಗೆ ಅರ್ಜಿ ಕೊಟ್ಟೀನಿ ರೀ, ಸಂಬಂಧಿಕರ ಆಫೀಸರ್ಗೆ ಅರ್ಜಿ ಕೊಟ್ಟೀನಿ ರೀ, MI office ಕೊಟ್ಟೀನಿ ರೀ, MLA ಸಾಹೇಬ್ರಿಗೂ ಹೇಳಿದ್ದೇನೆ ರೀ, ಮನವಿ ಪತ್ರ ಕೊಟ್ಟೀನಿ ರೀ, DC ಸಾಹೇಬ್ರಿಗೂ ಮನವಿ ಪತ್ರ ಕೊಟ್ಟೀನಿ ರೀ.
ಹ್ಞೂ
ಯಾರೂ ತಡೆ ಹಿಡಿದಿಲ್ಲ.
ಇಲ್ಲ, ನೀವು ಅಲ್ಲೇ ಇದ್ದಿರಲ್ಲ ಅವಾಗ.
ಅಲ್ಲೇ ಇದ್ದೇವೆ ಸರ್.
ಹ್ಞೂ
ಏನು ಮಾಡೋಕ್ಕಾಗತ್ತೆ ಸರ್, ಜಬರ್ದಸ್ತಿ ಮಾಡ್ಕೊಟ್ಟಿರುವಾಗ ಒಬ್ಬ ರೈತರು ಏನು ಮಾಡೋಕ್ಕಾಗತ್ತೆ ಹೇಳ್ರಿ.
ಹ್ಞೂ ಹ್ಞೂ ಹ್ಞೂ
ಹಾಂ, ಈಗ ತಹಸೀಲ್ದಾರ್ ಆದೇಶ ಪ್ರಕಾರ ನಮಗೆ ದಾರಿ ಸುರುಳಿದ್ ಮಾಡಿಕೊಡ್ರಿ.
ಸರಿ.
ನಿಮ್ಮ ಹೆಸರು?
ಪರಮೇಶ್ವರ್ ಶಂಕರಪ್ಪ ವಾರ ಸರ್, ಬೋಧನ್.
ನೀವು ಹೊರ ಸನಿ ಅದಕ್ಕೆ ನೀ ಕೈ ನೋಯಿಸ್ತಾ ದೂರ ಕೈ ಹಿಡಿದ್ರಿ ಅಂದ್ರೆ ನೀವು
ಇಲ್ಲ, ಇವ್ನಿಗೆ ಕೈ ಅಡ್ಡ ಹೊಂಟದ, ನಿನಗಲ್ಲ. ನಿನ್ನ ಕ್ಯಾಮ್ರಾದ ಬಂದ್ರೆ ಸಾಕು ನಾವು.
ನೀ ಈಚೆ ಕಡೆ ಬಾ ಮೊದಲು. ನಿಂಗೆ ಈಚೆ ಕಡೆ.